ಆದ್ರೆ ಛತ್ರಪತಿ ಶಿವಾಜಿಯನ್ನೇ ಯಾಕೆ ನಾವು ಆಚರಣೆ ಮಾಡಬೇಕಾಗಿತ್ತು ಅನ್ನುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು ನನಗೆ ಹೇಳ್ಬೇಕಾಗಿರುವಂಥದ್ದು. ಇಲ್ಲಿ ಏನಿದೆ ಅಂದ್ರೆ, ಎಲ್ಲ ಅರಸರು ಪರಂಪರೆಯಿಂದ ಅಥವಾ ವಾರಸ ಹಕ್ಕಿನಿಂದ ಅರಸರಾದವರೇ ಹೊರತು ಸ್ವತಃ ಅರಸರಾಗಿರುವಂತವ್ರು ಬಹಳ ಕಡಿಮೆ. ಆದ್ರೆ ಶಿವಾಜಿ ಮಹಾರಾಜರು ಸ್ವತಃ ತಮ್ಮ ಶಕ್ತಿಯಿಂದ ಒಬ್ಬ ಅರಸನಾಗ್ಯಾರಂದ್ರೆ ಅವರು ಛತ್ರಪತಿ ಶಿವಾಜಿ ಮಹಾರಾಜರು ಅಂತ. ಇಲ್ಲಿ ಕಳೆದ 3000 ವರ್ಷಗಳಿಂದ ನಾವು ಈ ಭಾರತದ ಇತಿಹಾಸವನ್ನ ಮರುಕಳಿಸಿದಾಗ ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು, ಅನೇಕ ಅರಸರು ಕಳ್ಳರು, ದೋಚುವಂಥವ್ರು ಅಥವಾ ಮತ್ತೊಬ್ಬರನ್ನ ಒಂದ್ ರೀತಿಗಿರುವಂತಹ ದಮನ ಮಾಡಿಕೊಂಡು ತಾನು ಮೇಲ್ ಹಂತಕ್ಕೆ ಬಂದಿರುವಂತವ್ರೆ. ಆದ್ರೆ ಛತ್ರಪತಿ ಶಿವಾಜಿ ಅವರು ತಮ್ಮ ಸ್ವತಃ ಹಕ್ಕಿನಿಂದ ಆ ಒಂದು ಸಮಾಜವನ್ನ ಹಿಂದ್ವಿ ಸ್ವರಾಜ್ ಅನ್ನುವಂಥದ್ದನ್ನ ಕಟ್ಟಬೇಕಾದ್ರೆ ಇಡೀಯಾಗಿರುವಂತಹ ತನ್ನ ಭಾಗದ ಎಲ್ಲಾ ಜನರನ್ನ ಒಂದು ರೀತಿ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ರಾಜ್ಯವನ್ನ ಕಟ್ತಾರೆ. ಯಾಕಂದ್ರೆ ಅದಕ್ಕೆ ಮುಖ್ಯವಾಗಿರುವಂತಹ ಕಾರಣ ಅವರ ತಾಯಿ ಜಿಜಾವು ಕೊಟ್ಟಿರುವಂತಹ ಒಂದು ಧರ್ಮದ ಬೋಧನೆ ಇರ್ಬೋದು, ಸಮರ್ಥ ಮಹಾರಾಜರ ಮಾರ್ಗದರ್ಶನ ಇರ್ಬೋದು, ಸಂತ ತುಕಾರಾಮ್ ಅವರ ಒಂದು ರೀತಿಗಿರುವಂತಹ ಅಭ್ಯಾಸ ಇರ್ಬೋದು. ಈ ಮೂರರ ಒಂದು ಹಿನ್ನೆಲೆ ಇಟ್ಕೊಂಡು ಆ ಸ್ವರಾಜ್ಯವನ್ನು ಕಟ್ಲಿಕ್ಕೆ ಮಾಡ್ತಾರೆ. ಹಾಗಾಗಿ ಛತ್ರಪತಿ ಶಿವಾಜಿಯವರ ಆ ಒಂದು ಕಾಲದಲ್ಲಿ ಮೂರು ರೋಚಕವಾಗಿರುವಂತಹ ಘಟನೆಗಳು ನಡೀತಾವೆ. ಈ ರೋಚಕವಾಗಿರುವಂತಹ ಘಟನೆಗಳು ಏನಂತಂದ್ರೆ, ಯಾವ ರೀತಿಯಾಗಿರುವಂತಹ ಶಿವಾಜಿ ಮಹಾರಾಜವರು ಪ್ರಜಾಪಾಲಕರಾಗಿದ್ರು ಅನ್ನುವಂಥದ್ದು, ಪ್ರಜೆಗಳು ಯಾವ ರೀತಿಯಾಗಿರುವಂತಹ ವಿಶ್ವಾಸನ ಶಿವಾಜಿ ಮಹಾರಾಜ ಮೇಲೆ ಇಟ್ಟಿದ್ರು ಅನ್ನುವಂಥದ್ದು. ಮೊದಲನೇದಾಗಿರುವಂಥದ್ದು, ಇಲ್ಲಿ ಸಿದ್ದಿ ಜೋಹರ್ ಅನ್ನುವಂಥ ಒಬ್ಬ ವ್ಯಕ್ತಿ ಪನ್ನಾಳ್ಗಡ ಮೇಲೆ ಮುತ್ತಿಗೆ ಹಾಕ್ತಾನೆ. ಇಲ್ಲಿ ಸಿದ್ದಿ ಜೋಹರ್ ಅನ್ನುವಂಥ ವ್ಯಕ್ತಿ ಪನ್ನಾಳ್ಗಡ ಮೇಲೆ ಒಂದು ಮುತ್ತಿಗೆ ಹಾಕ್ತಾನೆ. ಆ ಮುತ್ತಿಗೆ ಹಾಕಿದಾಗ ಆ ಪನ್ನಾಳ್ಗಡ ಒಂದು ಗಡದಿಂದ ವಿಶಾಲಗಡದ ಒಂದು ರೀತಿಗಿರುವಂತಹ ಕೋಟೆಗೆ ಶಿವಾಜಿ ಪಯಣ ಮಾಡ್ಬೇಕಾಗಿರ್ತದೆ. ಯಾಕಂದ್ರೆ ಇಡಿಯಾಗಿರುವಂತಹ ಮುತ್ತಿಗೆ ಹಾಕಿರ್ತಾರೆ. ಅವಾಗ ಆ ಒಂದು ಶಿವಾಜಿ ಅಲ್ಲಿಂದ ತಪ್ಪಿಸ್ಕೊಳ್ಬೇಕಾದ್ರೆ ಒಬ್ಬ ಶಿವಾಜಿಯ ಪಾತ್ರವಾಗಿರುವಂತಹ ಶಿವನಾವ್ ಎನ್ನುವಂತ ವ್ಯಕ್ತಿ ಹುಸಿ ಶಿವಾಜಿ ಆಗಿರ್ತಾನೆ. ಆದ್ರೆ ಶಿವಾಜಿ ಅಲ್ಲಿಂದ ಪಾರಾಗ್ಬೇಕಂತ ತಿಳ್ಕೊಂಡು ಹೇಳಿ ಶಿವಾಜಿಯ ಪಾತ್ರವನ್ನ ಹಾಕೊಂಡಿರುವಂತಹ ಶಿವನಾವ್ ಎನ್ನುವಂತ ವ್ಯಕ್ತಿ ಶಿವಾಜಿಯ ಜಾಗದಲ್ಲಿ ಹೋಗಿ ಕುಂತಿರ್ತಾರೆ. ಶಿವಾಜಿ ಅಲ್ಲಿಂದ ಪರಾರಿ ಆಗಿರ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿದೆ, ಶಿವನಾವಿಗೆ ಗೊತ್ತಿದೆ, ಈಗ ಮೊಘಲರು ಬರ್ತಾರೆ, ನನ್ನ ಒಂದು ರುಂಡವನ್ನ ಕೊಡಿತಾರೆ ಅಂತ ತಿಳ್ಕೊಂಡು ಗೊತ್ತಿದ್ರು ಸಹ ಆ ಜಾಗವನ್ನ ಪಡ್ಕೋತಾರೆ. ಹಾಗಾಗಿ ಇಲ್ಲಿ ಏನ್ ಹೇಳ್ಬೇಕಾಗಿದೆ ಅಂದ್ರೆ, ಶಿವಾಜಿ ಮಹಾರಾಜರಿಗೋಸ್ಕರ ಎಷ್ಟೋ ಜನ ತಮ್ಮ ಜೀವನವನ್ನ ತ್ಯಾಗ ಮಾಡಿದ್ದಾರೆ. ಆ ಮತ್ತೊಂದು ಬರ್ತಾ ಇರುವಂತದ್ದು ಏನಂದ್ರೆ, ಇಲ್ಲಿ ಬಾಜಿ ಪ್ರಭು ದೇಶಪಾಂಡೆ ಅನ್ನುವಂಥ ಒಬ್ಬ ವ್ಯಕ್ತಿ ಬರ್ತಾರೆ. ಈ ಬಾಜಿ ಪ್ರಭು ದೇಶಪಾಂಡೆ ಯಾರಪ್ಪ ಅಂತ ತಿಳ್ಕೊಂಡ್ರೆ, ಅವರನ್ನ ಕಾಲಭೈರವ ಅಂತ ತಿಳ್ಕೊಂಡು ಹೇಳಿ ಕರೀತಾರೆ. ಇವನು ಎಂತ ಕೆಲಸವನ್ನ ಮಾಡ್ತಾನಂದ್ರೆ, ಅದೇ ಪನ್ನಾಳಗಡದಿಂದ ವಿಶಾಲಗಡಕ್ಕೆ ಶಿವಾಜಿ ಹೋಗ್ಬೇಕಾಗಿರುವಂತ ಸಂದರ್ಭದೊಳಗ ಶಿವಾಜಿ ಮಹಾರಾಜರ ಬೆನ್ನತ್ತಿರುವಂತ ಮೊಘಲ್ ಸಾಮ್ರಾಜ್ಯದ ಒಂದು ಸೈನ್ಯವನ್ನ ಬೆನ್ನತ್ಕೊಂಡು ಅಲ್ಲೇ ಸಾಯಿಸ್ಬೇಕಾಗಿರ್ತದ. ಆದ್ರೆ ಶಿವಾಜಿ ಅವ್ನು ಹೇಳ್ತಾನೆ, ನಾವದೀನಿ, ಬಾಜಿ ಪ್ರಭು ದೇಶಪಾಂಡೆ ಅವ್ರು ಹೇಳ್ತಾರೆ, ನಾನದೀನಿ, ನೀವು ಹೋಗ್ರಿ ಅಂತ ತಿಳ್ಕೊಂಡು ಹೇಳಿ ಅಲ್ಲಿ ಒಂದು ಛತ್ರಪತಿ ಶಿವಾಜಿ ಅವ್ರನ್ನ ಮುಂದೆ ಕಳಿಸ್ಕೊಂಡು ಅಲ್ಲಿ ಬರುವಂತ ಒಂದು ಸೈನ್ಯ ಇರ್ತದೆ. ಅದು ಗಾಂಜಾಪುರ ಕಣಿವೆ ಅಂತ ತಿಳ್ಕೊಂಡು ಹೇಳಿ ಒಂದು ಕಣಿವೆ. ಎರಡೂ ಕಡೆ ದೊಡ್ಡದಾಗಿರುವಂತಹ ಬೆಟ್ಟದ ಸಾಲು, ಅದರ ನಡುವೆ ಒಂದು ಸಣ್ಣದಾಗಿರುವಂತಹ ಒಂದು ದಾರಿ ಇರ್ತದೆ. ಆ ದಾರಿಯಲ್ಲಿ ಕಾಲಭೈರವನಂಗೆ ಈ ಬಾಜಿ ಪ್ರಭು ಅಲ್ಲಿ ನಿಂತ್ಕೊಂಡು ಇಡಿಯಾಗಿರುವಂತಹ ಮೊಘಲ ಸೈನ್ಯವನ್ನ ಚೆಂಡಾಡ್ಬಿಡ್ತಾನೆ. ಅದಕ್ಕೆ ಇನ್ನೂವರೆಗೂ ಆ ಒಂದು ಜಗವನ್ನ ಇಲ್ಲಿ ಬಾಜಿ ಕಿಂಡಿ ಅಂತ ತಿಳ್ಕೊಂಡೇಳಿ ಮರಾಠರಲ್ಲಿ ಅದರ ಒಂದು ಹೆಸರನ್ನ ಪಡ್ಕೊಂಡಿದೆ. ಆ ರೀತಿಗಿರುವಂತ ಶಿವಾಜಿಗೋಸ್ಕರ ತಮ್ಮ ಪ್ರಾಣವನ್ನ ಬಲಿದಾನ ಮಾಡುವಂಥದ್ದು. ಮತ್ತೊಂದು ಬರ್ತಾ ಇರುವಂತದ್ದು ತಾನಾಜಿ ಮಾಲುಸರೆ ಅನ್ನೋರು ಗೊತ್ತಿದೆ. ಯಾಕಂದ್ರೆ ತನ್ನ ಮಗನ ಮದುವೆಯನ್ನು ಬಿಟ್ಟು ಅವ್ರು ಯುದ್ಧ ಮಾಡ್ಬೇಕಂತ ತಿಳ್ಕೊಂಡೇಳಿ ಅಲ್ಲಿಗೆ ಹೋಗಿರುವಂತದ್ದು. ಮತ್ತೊಂದು ಬಹಳ ಮುಖ್ಯವಾಗಿ ವಿಶೇಷವಾಗಿ ಶಾಸಕರು ಒಂದು ಪ್ರಸ್ತಾಪನ ಮಾಡಿದ್ರು ಶಿವಾಜಿಯವರ ಒಂದು. ನಾನು ಹೇಳ್ಬೇಕಾಗಿರುವಂತದಿಷ್ಟೇ, ಛತ್ರಪತಿ ಶಿವಾಜಿ ಮಹಾರಾಜರು ಧರ್ಮಾತ್ಮ, ಆದ್ರೆ ಧರ್ಮದ್ವೇಷಿ ಅಲ್ಲ. ಶಿವಾಜಿ ಮಹಾರಾಜರು ಒಬ್ಬ ಧರ್ಮಾತ್ಮ, ಅವರು ಧರ್ಮದ್ವೇಷಿ ಅಲ್ಲ. ಯಾಕಂತ ತಿಳ್ಕೊಂಡ್ರೆ ಶಿವಾಜಿ ಒಬ್ಬ ಹಿಂದೂನೇ, ಅವರ ಕರ್ಮಭೂಮಿ ಮಹಾರಾಷ್ಟ್ರ. ಹಾಗಾಗಿ ನಿಜವಾಗಿ ಹಿಂದೂಗಳ ಒಬ್ಬ ಆರಾಧ್ಯ ದೈವ ಶಿವಾಜಿನೇ, ಅದ್ರಲ್ಲಿ ಮತ್ತೊಂದು ಮಾತಿಲ್ಲ. ಆದ್ರೆ ಯಾವೊಬ್ಬ ಧರ್ಮವನ್ನ ಅವ್ರು ವಿರೋಧ ಮಾಡಿದಾರೆ ಅನ್ನುವಂತ ಪ್ರಸ್ತಾಪ ಎಲ್ಲೂ ಬರಂಗಿಲ್ಲ. ಯಾಕಂತ ಬರಂಗಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರೆ, ಆದಿಲ್ ಶಾಹಿಗಳು, ಮೊಘಲರು, ಈ ಅನೇಕವಾಗಿರುವಂತ ಸುತ್ತಲ ಒಂದ್ ರೀತಿಗಿರುವಂತ ಕುತುಬ್ ಶಾಹಿಗಳು, ಇವರೆಲ್ಲರೂ ಸಹ ಸುತ್ತಲೂ ಅವ್ರ ಸುತ್ತಲೂ ಒಂದ್ ರೀತಿಗಿರುವಂತ ಸೈನ್ಯ ಕಟ್ಟಿದವ್ರೆ. ಜೊತೆಗೆ ಪೋರ್ಚುಗೀಸರು, ಇಂಗ್ಲಿಷರು, ಇವ್ರ ವಿರುದ್ಧ ಎಲ್ಲರ ವಿರುದ್ಧ ಹೋರಾಟ ಮಾಡಲೇಬೇಕಾಗಿತ್ತು. ಯಾಕಂದ್ರೆ ಗೋವಾದಲ್ಲಿ ಪೋರ್ಚುಗೀಸರ ವಿರುದ್ಧ ಹೋರಾಡಿಕೊಂಡು ಕೇವಲ ಇವತ್ತು ನಿಮ್ಗೆ ಗೊತ್ತಿರ್ಲಿ, ಶಿವಾಜಿ ಸಂಬಂಧಪಟ್ಟಿರುವಂತಹ 300 ಕೋಟೆಗಳು ಇವತ್ತು ಮಹಾರಾಷ್ಟ್ರದಲ್ಲಿ 300 ಕೋಟೆಗಳು. ನಮ್ಮ ಒಂದು ಹಳೆಯ ಒಂದು ಕೋಟೆ ಇದ್ದಿದ್ದಕ್ಕೆ ನಾವು.